ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ನಿಮ್ಮವರೇ ನಿಮಗೆ ಶತ್ರುಗಳಾಗ್ಬೋದು. ಈ ಶತ್ರುಗಳಾಗಲಿಕ್ಕೆ ಸಮಯ, ಸಂದರ್ಭ, ಸನ್ನಿವೇಶ, ಪರಿಸ್ಥಿತಿ ಇವೆಲ್ಲವೂ ಸಹ ನಿರ್ಧರಿತ ಮಾಡುತ್ತೆ. ಮನುಷ್ಯ ತಾನಿರತಕ್ಕಂಥ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯಾಗಿ ಶತ್ರುತ್ವ ಅನ್ನೋದು ಸಂಪಾದಿಸ್ಬೋದು. ಇದು ಹೊರಗಡೆಯಿಂದ ಬಂದರೆ ಅದು ಬೇರೆ ವಿಷಯ ಆಗುತ್ತೆ, ಹೋರಾಟ ಮಾಡ್ಬೋದು ಅಥವಾ ಹಿಂದೆ ಸರಿಬೋದು. ಆದರೆ ಸ್ವಂತದವರೇ ನಿಮ್ಮ ವಿರುದ್ಧವಾಗಿ ನಿಂತ್ಕೊಂಡಾಗ, ಸ್ವತಃ ಬಳಗ, ಸ್ವತಃ ದಾಯಾದಿಗಳು, ಒಡ ಹುಟ್ಟಿದ ಅಣ್ಣ ತಮ್ಮಂದಿರು ಅಥವಾ ಸ್ವಂತ ಸ್ನೇಹಿತರು, ಬಾಲ್ಯದಿಂದ ಬೆಳೆದಿರ್ತೀರ, ನಿಮ್ಮನ್ನು ನೋಡಿರ್ತಾರೆ, ನೀವು ಅವರನ್ನು ನೋಡ್ತೀರ, ಕೂಡಿ ಕಲ್ತು ಜೀವನ ಮಾಡಿರ್ತೀರ, ಬೆಳೆದಿರ್ತೀರ, ನಿಮ್ಮ ಬಗ್ಗೆ ಎಲ್ಲವೂ ಸಹ ಗೊತ್ತಿರ್ತದೆ, ಅವ್ರ ಬಗ್ಗೆ ನಿಮಗೂ ಸಹ ಗೊತ್ತಿರ್ತದೆ. ಯಾರು ಹಿತ ಯಾರು ಅಹಿತ ಎಂಬುದಾಗಿ ತಿಳುವಳಿಕೆ ಜ್ಞಾನ ಕೂಡ ಇರ್ತದೆ. ಆದರೂ ಕೂಡ ಸಂದರ್ಭ ಸನ್ನಿವೇಶ ನಿಮ್ಮನ್ನು ದೂರ ಮಾಡಬಹುದು, ಶತ್ರುತ್ವ ಸಾಧಿಸ್ಬೋದು, ಹಗೆತನ ಮೂಡ್ಬೋದು, ಅಥವಾ ನಿಮಗೆ ಇನ್ನಿಲ್ಲದಂತೆ ಮಾನಸಿಕವಾದಂಥ ಆಘಾತ ತರ್ಬೋದು. ಅರೆ, ಯಾವುದೋ ಹೊರಗಡೆಯಿಂದ ಬರ್ತಾರೆ ಶತ್ರುಗಳು, ಅವ್ರನ್ನ ತಡಿಬೋದು ಅಥವಾ ಮಟ್ಟ ಹಾಕ್ಬೋದು, ಮೆಟ್ಟು ನಿಲ್ಬೋದು, ಅದೊಂದು ಜೀವನ. ಆದರೆ ಈ ಸ್ವಂತದವರೇ ನಿಮ್ಮ ಬೆನ್ನ ಹಿಂದೆ ಏನೇನೋ ಒಂದು ಮಸಲತ್ತು, ಅಥವಾ ನಿಮ್ಮನ್ನು ಕಿರುಕುಳ, ಕಿರಿಕಿರಿ, ಕಾಡಾಟ, ಅಥವಾ ನಿಮ್ಮನ್ನು ಬಹಳಷ್ಟು ಹೀನಾಮಾನವಾಗಿ ನೋಡ್ತಾ ಇದ್ರೆ ಸಹಿಸಲಿಕ್ಕೆ ಅಸಾಧ್ಯವಾದಂಥ ನೋವು, ದುಃಖಗಳು ಸಹ ಮೂಡಿಬರುತ್ತೆ. ಇದನ್ನು ನಾವು ಯೋಚನೆ ಮಾಡಿದಾಗ ಈ ಸಂದರ್ಭ ಸನ್ನಿವೇಶ ಏನಕ್ಕಾದರೂ ಸಹ ಬರ್ಬೋದು ಮನುಷ್ಯನಿಗೆ. ಕೆಲವೊಬ್ಬರು ಕರೆ ಮಾಡ್ತಾರೆ, ಗುರುಗಳೇ ಸ್ವಂತದವರೇ ಬಹಳಷ್ಟು ಇದ್ದವರು ನನಗೆ ಹೀಗೆ ಮಾಡಿದ್ರು ಅಂತ ಹೇಳ್ತಾರೆ. ನಾನು ಅಷ್ಟೆಲ್ಲ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀನಿ, ಆದರೂ ನನಗೆ ಮೋಸ ಮಾಡಿದ್ದಾರೆ. ಇನ್ನೂ ಕೆಲವೊಬ್ಬರು ಫೋನ್ ಮಾಡ್ತಾರೆ, ಏನೋ ಗೊತ್ತಿಲ್ಲ, ಏನು ಮಾಡಿದ್ರೂ ಸಹ ಜನ ಉಲ್ಟಾ ಆಗ್ತಾ ಇದ್ದಾರೆ, ಇವತ್ತು ಚೆನ್ನಾಗಿರ್ತಾರೆ, ನಾಳೆ ಅಂದ ತಕ್ಷಣ ದೂರ ಆಗ್ತಾ ಇದ್ದಾರೆ. ಇನ್ನೂ ಕೆಲವೊಬ್ಬರು ಹೇಳ್ತಾರೆ, ಬಹಳಷ್ಟು ನನಗೆ ಸಮಸ್ಯೆ ಮಾಡ್ತಾ ಇದ್ದಾರೆ, ಮನೆ ಕಟ್ಲಾಕ್ ಬಿಡ್ತಾ ಇಲ್ಲ, ಅಥವಾ ಸ್ವಂತದಲ್ಲೇ ಅಣ್ಣ ತಮ್ಮಂದಿರೇ ಸಮಸ್ಯೆ ಮಾಡ್ತಾರೆ, ಜಗಳ ಮಾಡ್ತಾರೆ, ಅವ್ರ ಮಕ್ಕಳಿಗೂ ಓದಿಸಿದ್ದೀನಿ, ಎಲ್ಲ ಮಾಡಿದ್ದೀನಿ, ಅವ್ರ ಕೆಲಸ ಎಲ್ಲ ಮಾಡಿದ್ದೀನಿ, ಆದರೂ ನನ್ನ ವಿರುದ್ಧವಾಗಿ ನಿಂತಿದ್ದಾರೆ, ಏನಕ್ಕೆ? ನೋಡಿ, ಈ ವಿಷಯಗಳು ನಾವು ನೋಡಿದಾಗ ಸಂದರ್ಭ ಸನ್ನಿವೇಶ ಯಾವ ರೂಪದಲ್ಲಾದರೂ ಎದುರಾಗ್ಬೋದು. ಮನುಷ್ಯ ಬೆಳೀತಾ ಇದ್ದಾನಂದರೆ ಹೊಟ್ಟೆ ಕಿಚ್ಚು, ಈರ್ಷೆ, ತಳ್ಳಬೇಕು, ತುಳಿಬೇಕು ಎಂಬತಕ್ಕಂಥದ್ದು. ಯಾವುದೋ ಒಂದು ಮಾತಿಗೆ ಕೋಪ, ಕೋಪದಿಂದ ಬಹಳಷ್ಟು ದೊಡ್ಡ ಮಟ್ಟಿಗೆ ಮನಸ್ತಾಪ ಮಾಡಿಕೊಳ್ಳುವಂಥದ್ದು. ಈ ಈರ್ಷೆ, ಕೋಪ ಇದರ ಜೊತೆಯಾಗಿ ಬರ್ತಕ್ಕಂಥದ್ದು ಮನುಷ್ಯನಿಗೆ ಬಹಳಷ್ಟು ಈ ತಂದಿಡುವಂಥ ಜನಗಳು.
ಇಲ್ಲದೇ ಇರತಕ್ಕಂಥದ್ದನ್ನು ಹುಟ್ಟು ಹಾಕೋದು, ಅಥವಾ ನಿಮ್ಮಲ್ಲಿ ಅವರಲ್ಲಿ ಭೇದವನ್ನು ತರಿಸ್ಬೋದು. ಇದನ್ನೂ ಕೂಡ ಹೊರತುಪಡಿಸಿ ನಾವು ನೋಡೋದಾದರೆ ಅರ್ಥಗಳು ಅಪಾರ್ಥವಾಗಿ ಹೀನಾರ್ಥ ತೆಗೆದುಕೊಳ್ಬೇಕು. ಅಂದರೆ ನೀವೇನೋ ಹೇಳಿರ್ತೀರ, ಅದೇನೋ ಆಗಿರುತ್ತೆ, ಸಂದರ್ಭ ಸನ್ನಿವೇಶ ನಿಮ್ಮನ್ನು ಕೆಟ್ಟವ್ರನ್ನಾಗಿ ದೂರ ಮಾಡಿಬಿಡುತ್ತೆ. ಹೀಗೆ ನಿಮ್ಮವರೇ ನಿಮಗೆ ಶತ್ರುಗಳಾದಾಗ ಅವ್ರ ಕಡೆಯಿಂದ ಉಂಟಾಗ್ತಕ್ಕಂತಹ ಸಮಸ್ಯೆಗಳು ಅದು ಮನುಷ್ಯನಿಗೆ ಘಾಸಿ ಆಗುತ್ತೆ. ಯಾಕಂದರೆ ಪ್ರಹಾರ ಮಾಡಲಿಕ್ಕೆ ಹೊರಗಡೆ ಅವನಲ್ಲ, ಅಥವಾ ಅವರಿಂದ ಸಮಸ್ಯೆ ಅನುಭವಿಸಿ ಅನುಭವಿಸಿ ನೀವು ನಿತ್ರಾಣ ಆಗ್ತಾ ಇರ್ತೀರ. ಇದನ್ನು ಹೇಗಾದರೂ ಮಾಡಿ ಸರಿಪಡಿಸ್ಬೇಕು ಅಥವಾ ಇದನ್ನು ನಿಲ್ಲಿಸಬೇಕು. ಹಾಗೆ ಈ ಒಂದು ಸ್ಥಿತಿಗಳಿಂದ ಹೊರಗಡೆ ಬಂದು ಸ್ವಚ್ಛಂದವಾದಂಥ ಬದುಕನ್ನು ಕಟ್ಕೊಳ್ಬೇಕು. ಹಾಗಾಗಿ ಈ ಒಂದು ಆಲೋಚನೆ ನಿಮ್ಮಲ್ಲಿ ಬರ್ಬೋದು. ಆದರೆ ಪರಿಸ್ಥಿತಿ ಸಂದರ್ಭ ಹೇಳೋ ಮಾತು ಕೇಳೋದಿಲ್ಲ, ಅಥವಾ ಇನ್ನೊಬ್ಬರು ಹೇಳಿಸು ಹೇಳುವಂಥ ಮಾತು ಸಹ ಕೇಳುವಂಥ ಪರಿಸ್ಥಿತಿಯಲ್ಲಿರೋದಿಲ್ಲ. ತಮ್ಮದೇ ಆದಂಥ ಒಂದು ಚಿಂತೆಯಲ್ಲಿ ಕಾಲ ಕಳೆಯುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಗುತ್ತೆ. ಹೀಗಿದ್ದಾಗ ಇದನ್ನು ಹೇಗೆ ಸರಿಪಡಿಸ್ಬೋದು, ಅಥವಾ ಈ ಒಂದು ಜಂಜಾಟಗಳಿಂದ ನಾವು ಹೇಗೆ ಹೊರಗಡೆ ಬರ್ಬೋದು, ಆಗಿರ್ತಕ್ಕಂಥ ಪ್ರಮಾದವನ್ನು ಹೇಗೆ ಸರಿಪಡಿಸಿ ಹಾಗೆ ನಿಮ್ಮ ಒಂದು ಬದುಕಿನಲ್ಲಿ ಉಂಟಾಗಿರ್ತಕ್ಕಂಥ ದರಿದ್ರವನ್ನು ತೊಲಗಿಸಿ ಈ ಶತ್ರು ಕಾಡಾಟವನ್ನು ನಿವಾರಣೆ ಮಾಡಲಿಕ್ಕೆ ಈ ಪರಿಹಾರ ಭಾಳಷ್ಟು ಉಪಯುಕ್ತಕರವಾಗಿದೆ, ಸರಳವಾಗಿದೆ. ಹಾಗಾಗಿ ಇದನ್ನು ಮಾಡ್ಬೋದು ತಾವು. ನೋಡಿ, ಒಂದು ಮಣ್ಣಿನ ಹಣತೆ ಅಥವಾ ಮಣ್ಣಿನ ದೀಪ ಎಂಬುದಾಗಿ ನಾವು ನೋಡ್ತೇವೆ. ಅದನ್ನು ತೆಗೆದುಕೊಳ್ಳಿ, ಅದರಲ್ಲಿ ಅರಿಶಿಣವನ್ನು ಹಾಕಿ, ಹಾಗೆ ಕಚ್ಚಾ ಹಾಲು, ಹಸುವಿನ ಹಾಲು, ಈ ಬೇಯಿಸದೇ ಇರತಕ್ಕಂಥ ಒಂದು ಹಾಲನ್ನು, ಕಚ್ಚಾ ಹಾಲನ್ನು ಹಾಕಿ, ಪ್ಯಾಕೆಟ್ ಹಾಲು ಬೇಡ, ಕಚ್ಚಾ ಹಾಲನ್ನು ಹಾಕಿ, ಹಾಗೆ ತರ್ಜನಿ ಬೆರಳಿನಿಂದ ತಾವು ಮಿಶ್ರಣ ಮಾಡ್ತಾ ಈ ಮಂತ್ರವನ್ನು ಮೂರು ಬಾರಿ ಹೇಳಿ. ಮಂತ್ರ ಸ್ವರೂಪ ಹೀಗಿದೆ: ಓಂ ನಮೋ ಭಗವತೆ ವಾಸುದೇವಾಯ. ಬಹಳ ಸುಲಭವಾಗಿರ್ತಕ್ಕಂಥದ್ದು, ದಿನೇಕವಾಗಿ ಕೇಳ್ತಾ ಇರ್ತಕ್ಕಂಥ ಮಂತ್ರನೇ ಇದು. ಓಂ ನಮೋ ಭಗವತೆ ವಾಸುದೇವಾಯ. ಈ ಮಂತ್ರವನ್ನು ತಾವೊಂದು ಮೂರು ಬಾರಿ ಪಠಣೆ ಮಾಡಿ, ಆ ಏನು ಕಚ್ಚಾ ಹಾಲು ಹಾಗೆ ಅರಿಶಿನವನ್ನು ಮಿಶ್ರಣ ಮಾಡಿರ್ತೀರ, ಅದನ್ನು ಏನು ತಿಲಕದ ಸ್ವರೂಪವಾಗಿ ತಮ್ಮ ಹಣೆಗೆ ಹಚ್ಕೊಳ್ಳಿ, ಧಾರಣೆ ಮಾಡಿಕೊಳ್ಳಿ. ಇದನ್ನು ತಾವು ಗುರುವಾರದ ದಿವಸ ಮಾಡಿ. ಹೀಗೆ ಗುರುವಾರ ದಿವಸದಿಂದ ಇಪ್ಪತ್ತೊಂದು ದಿನಗಳ ಕಾಲ ತಾವು ಮಾಡಬೇಕು. ಅಂದರೆ ಗುರುವಾರ ಶುರು ಮಾಡಿ ಇಪ್ಪತ್ತೊಂದು ದಿನಗಳ ಕಾಲ ಮಾಡಿ. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮವರೇ ನಿಮ್ಮ ನಿಮಗೆ ಅಹಿತ ಮಾಡ್ತಾ ಇದ್ದರೆ, ನಿಮ್ಮವರೇ ನಿಮಗೆ ಶತ್ರುಗಳಾದಾಗ, ನಿಮ್ಮಿಂದವರೇ ನೀವು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಾಗ ಖಂಡಿತ ಆ ದಾರಿದ್ರ್ಯದಿಂದ ಹೊರಗಡೆ ಬರ್ತೀರಾ. ಹಾಗೆ ನಿಮ್ಮ ಶತ್ರುತ್ವ ಇತಿಶ್ರೀ ಹಾಡುತ್ತೆ. ನಿಜ ಏನು, ಯಾರು ತಂದಿಟ್ಟಿದ್ದಾರೆ, ಯಾರು ಸುಳ್ಳನ್ನು ಹೇಳಿದ್ದಾರೆ, ನಿಮ್ಮ ಬಗ್ಗೆ ಇರ್ತಕ್ಕಂತಹ ಒಂದು ಅಪಪ್ರಚಾರ ಅಥವಾ ಯಾವುದೋ ಒಂದು ಕಿವಿ ಕೊಟ್ಟು ಕೇಳಿ ಅವರು ಮೋಸದಲ್ಲಿ ಬಿದ್ದಿದ್ದಾರೆ, ಎಲ್ಲವೂ ಸಹ ಅರಿವಾಗುತ್ತೆ. ನಿಮ್ಮ ಬಗ್ಗೆ ಒಂದು ಆತ್ಮಾಭಿಮಾನ, ಗೌರವಗಳು ಸಹ ಹೆಚ್ಚಾಗುತ್ತೆ. ಹಾಗೆ ಅವರೂ ಕೂಡ ತಮ್ಮ ತಪ್ಪನ್ನು ಒಪ್ಕೊಂಡು ನಿಮ್ಮಲ್ಲಿ ಶರಣಾಗತರಾಗಿ ನಿಮ್ಮ ಜೊತೆ ಒಂದು ಒಳ್ಳೆಯ ರೀತಿಯಲ್ಲಿ ಬಾಂಧವ್ಯವನ್ನು ಬೆಳೆಸುವಂಥ ಒಂದು ಪರಿಸ್ಥಿತಿ ಸಂದರ್ಭ ಗೋಚರ ಆಗುತ್ತೆ. ಅಂತಹ ಒಂದು ಪರಿಹಾರ ನೀಡ್ತಕ್ಕಂಥ ಸರಳವಾದಂಥ ವಿಧಾನ ಇದಾಗಿದೆ. ನಿಮ್ಮವರೇ ನಿಮಗೆ ಶತ್ರುಗಳಾದಾಗ ಈ ಪರಿಹಾರವನ್ನು ಮಾಡಿ ಖಂಡಿತ ಈ ದಾರಿದ್ರ್ಯಗಳಿಂದ.